90ನೇ ಪೇಜು ಬಹಳ ಬೇಗ ಸಾಗಿ ಬಿಡ್ತದೆ ಈಗ. ಏನಿಲ್ಲ ಪ್ರಮಾಣ ಶ್ಲೋಕಗಳು, ಅದರಲ್ಲಿ ಏನು ವಿಶೇಷ. ಪರಂ ಜೈತಿ ಸೋಚ್ಯುತಃ ಅಂತ ಮಂಗಳಾಚರಣೆಯಲ್ಲಿ ಶ್ರೀಮದ್ ಆಚಾರ್ಯರು ಹೇಳಿದ್ದಾರೆ. ಆ ಅಚ್ಯುತನು ಶ್ರೇಷ್ಠನಾಗಿದ್ದಾನೆ ಅಂತ, ಉತ್ತಮನಾಗಿದ್ದಾನೆ. ಯಾರಿಂದ? ಎಲ್ಲರಿಂತಲೂ ಕೂಡ ಶ್ರೇಷ್ಠನವನು. ಅದಕ್ಕೆ ಪ್ರಮಾಣ ಶ್ಲೋಕವನ್ನು ವಿಶೇಷವಾಗಿ ಇಲ್ಲಿ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ದ್ವಾಮಿವೋ ಪುರುಷೋ ಲೋಕೆ ಶರಶ್ಚಾಕ್ಷರ ಏವಚ ಶರಸ್ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಇದು ಭಗವದ್ಗೀತೆಯ 15ನೇ ಅಧ್ಯಾಯ ಅಂತ. ಇದು ಅದರಲ್ಲಿ ಬರುವ ಶ್ಲೋಕಗಳಿದ್ದು. ಈ ಶ್ಲೋಕಗಳೆಲ್ಲವೂ ಕೂಡ ಊಟ ಮೊದಲು ಪಾರಾಯಣ ಮಾಡುವ ಕ್ರಮ ಇದೆ. ಇದು ಪುರಾಣ ಪುರುಷೋತ್ತಮ ಯೋಗ ಅಂತ ಆ 15ನೇ ಅಧ್ಯಾಯದ ಹೆಸರು. ಭಗವಂತನ ಎತ್ತರವನ್ನು, ಅಂದರೆ ಅವನ ಎತ್ತರದ ಅರಿವು ಮೂಡಿಸುವಂಥ ಅಧ್ಯಾಯ ಅದು. ಹಾಗಾಗಿ ಈ ಅಧ್ಯಾಯದ ಈ ಶ್ಲೋಕಗಳು ವಿಶೇಷ. ಅದರಲ್ಲೂ ಕೂಡ ಕೊನೆಯ 5 ಶ್ಲೋಕವನ್ನು ಹೇಳುವಂಥದ್ದಿಲ್ಲಿ. ದ್ವಾಮಿವೋ ಪುರುಷೋ ಲೋಕೆ ಕ್ಷರ ಅಕ್ಷರ. ಈ ಜಗತ್ತಿನಲ್ಲಿ ಎರಡು ಬಗೆಯ ಜೀವರಿದ್ದಾರೆ. ಒಂದು ಅಕ್ಷರ, ಕ್ಷರ. ಒಂದು ಕ್ಷರ ಅಂದರೆ ನಾಶವಾಗುವವರು, ಇನ್ನೊಂದು ಅಕ್ಷರ ನಾಶವಿಲ್ಲದವರು. ಎರಡು ಬಗೆಯ ಪುರುಷರು. ಯಾರು? ಕ್ಷರಃ ಸರ್ವಾಣಿ ಭೂತಾನಿ. ಕ್ಷರ ಅಂದರೆ ನಾಶ ಹೊಂದುವಂಥದ್ದು. ಯಾರು? ಬ್ರಹ್ಮಾದಿ ಎಲ್ಲ ಜೀವರು ಕೂಡ ನಾಶವುಳ್ಳವರು, ಅರ್ಥಾತ್ ಆ ದೇಹಕ್ಕೆ ನಾಶವಿದೆ. ಆಮೇಲೆ ಕೂಟಸ್ಥ ಅಕ್ಷರುಚ್ಯತೆ. ಇನ್ನು ಅವಿಕಾರಳಾದಂಥ ಅಕ್ಷರ ಅಂದರೆ ಪ್ರಕೃತಿದೇವಿ, ಲಕ್ಷ್ಮೀದೇವಿ, ಇವಳು ಅಕ್ಷರ ಅಂತ ಕರೆಯಲ್ಪಡ್ತಾಳೆ. ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾರುತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ. ಉತ್ತಮ ಪುರುಷಃ, ಇವರಿಬ್ಬರಿಗಿಂತ ಮಿಗಿಲಾದ ಪುರುಷನೊಬ್ಬನಿದ್ದಾನೆ. ಅನ್ಯಃ ಯಾರು? ಪರಮಾತ್ಮ ಇತಿ ಉದಾರುತ, ಅವನನ್ನು ಪರಮಾತ್ಮ ಅಂತ ಕರೆದಿದೆ. ಅವನು ಯಾರು? ಯಹ ಲೋಕತ್ರಯಂ ಆವಿಶ್ಯ, ಈ ಮೂರು ಜಗತ್ತನ್ನು ತಾನು ಪ್ರವೇಶ ಮಾಡಿ ಬಿಭರ್ತಿ, ಅದನ್ನು ಧಾರಣೆ ಮಾಡ್ತಾನೆ, ಪೋಷಣೆ ಮಾಡ್ತಾನೆ. ಅವ್ಯಯ, ಅವನಿಗೆ ನಾಶ ಇಲ್ಲ. ಈಶ್ವರ ಸಮರ್ಥನಾಗಿದ್ದಾನೆ. ಇಂತಹ ಹಾಗಾಗಿ ಯಸ್ಮಾಕ್ಷರಮತೀತೋಹಂ ಅಕ್ಷರಾದಭಿಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತ ಪುರುಷೋತ್ತಮ. ಯಸ್ಮಾತ್ ನಾನು ಕ್ಷರವನ್ನು ನಾಶವನ್ನು ಅತೀತಃ ದಾಟಿ ನಿಂತಿರೋನಾದ್ದರಿಂದಾಗಿ ಅಹಂ ಅಕ್ಷರಾದಪಿ ಲಕ್ಷ್ಮೀದೇವಿಗಿಂತಲೂ ಕೂಡ ನಾನು ಶ್ರೇಷ್ಠ. ಮತ್ತೆ ಅಹಮಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮ, ಈ ವೇದ ಲೋಕದೆಲ್ಲಲೂ ಕೂಡ ನಾನು ಪುರುಷೋತ್ತಮ ಅಂತ ಪ್ರಥಿತ ಪ್ರಸಿದ್ಧನಾಗಿದ್ದೇನೆ. ಯೋ ಮಾಂ ಏವಂ ಅಸಮ್ಮೂಢಃ ಜಾನಾತಿ ಪುರುಷೋತ್ತಮಂ ಸ ಸರ್ವಭಿತ್ ಭಜತಿ ಮಾಂ ಸರ್ವಭಾವೇನ ಭಾರತ. ಯಾರು ನನ್ನನ್ನು ಈ ರೀತಿಯಾಗಿ ಪುರುಷೋತ್ತಮ ಅಂತ ತಿಳಿತಾರೋ, ಅರ್ಥಾತ್ ಬ್ರಹ್ಮಾದಿ ದೇವತೆಗಳಿಗಿಂತ ಮಿಗಿಲು ಲಕ್ಷ್ಮೀದೇವಿ, ಅವಳಿಗೂ ಮೀರಿ ನಿಂತವನು ನಾನು ಎಂಬುದಾಗಿ ಯಾರು ಚೆನ್ನಾಗಿ ತಿಳಿಯುತ್ತಾರೋ ಸರ್ವವಿತ್, ಅವನು ಎಲ್ಲವನ್ನು ತಿಳಿದವನು.
ನಾವು ಯಾವ ಜ್ಞಾನವನ್ನು ಹೊಂದಿದರೂ ಕೂಡ ಭಗವಂತನ ಸರಿಯಾದ ಅರಿವು ಮೂಡುವುದಿಲ್ಲ ಅಂತಾದರೆ ಆ ಜ್ಞಾನ ಪೂರ್ಣವಾಗಿಲ್ಲ. ನಿಜವಾದ ಅರಿವು ಯಾವುದು? ಭಗವಂತನ ಎತ್ತರದ ಅರಿವು. ಹಾಗಾಗಿ ಸರ್ವೋತ್ತಮ ಭಗವಂತ, ನಂತರದಲ್ಲಿ ಲಕ್ಷ್ಮಿ, ಆಮೇಲೆ ಬ್ರಹ್ಮಾದಿ ದೇವತೆಗಳು, ಈ ತಾರತಮ್ಯ ಏನಿದೆ ಇದರ ನಿಜವಾದ ಅರಿವೇ ಅದು ನಿಜವಾದ ಜ್ಞಾನ ಅಂತ ಹೇಳುತ್ತಾ ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ ಏತದ್ ಭೂತ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಅರ್ಜುನ, ನಿನಗೆ ಅತಿ ರಹಸ್ಯವಾದ ವಿಚಾರವನ್ನು ನಾನು ತಿಳಿಸಿದ್ದೇನೆ. ಇದನ್ನು ತಿಳಿದ ಮೇಲೆ ಈ ಶಾಸ್ತ್ರದ ಪ್ರಮೇಯವನ್ನು ತಿಳಿಸಿಕೊಟ್ಟಿದ್ದೇನೆ. ಇದನ್ನು ನೀನು ತಿಳಿದು ಕೃತಕೃತ್ಯನಾಗು, ಆ ರೀತಿಯಾಗಿ ನೀನು ಅಪರೋಕ್ಷ ಜ್ಞಾನಿಯಾಗು, ಮಾಡಬೇಕಾದನ್ನು ಮಾಡುದು ಆಚರಣೆ ಮಾಡುತ್ತಾ ನೀನು ಉದ್ಧಾರವಾಗು ಎಂಬುದನ್ನು ವಿಶೇಷವಾಗಿ ಅರ್ಜುನಿಗೆ ತಿಳಿಸಿಕೊಟ್ಟದ್ದು. ಅರ್ಥಾತ್ ಇದು ಶ್ರೀಮದ್ ಆಚಾರ್ಯ ಯಾಕೆ ಸಂಗ್ರಹ ಮಾಡಿಕೊಟ್ರು? ಈ ಶ್ಲೋಕವನ್ನು ನಾವು ಹೇಳುವ ಮೂಲಕ ಭಗವಂತನ ಎತ್ತರದ ಅರಿವನ್ನು ತಂದುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು, ಮಾಡಿಕೊಳ್ಳಬೇಕು. ಬಹಳ ಸರಳವಾಗಿ ಇದೆ. ಪದಗಳನ್ನು ನೋಡ್ತಾ ಹೋದರೆ ದ್ವೌ ಇಮೌ, ದ್ವೌ ಅಂದರೆ ಎರಡು, ಇಮೌ ಇವರಿಬ್ಬರು, ಯಾವುದು? ಪುರುಷೌ ಎರಡು ಬಗೆಯ ಪುರುಷರು, ಲೋಕೆ ಈ ಲೋಕದಲ್ಲಿ ಜಗತ್ತಿನಲ್ಲಿ ಎರಡು ಬಗೆಯವರು, ಯಾರು? ಶರಹ ಅಕ್ಷರಃ, ಶರ ಅಕ್ಷರ, ಶರ ಅಂದರೆ ನಾಶ, ಅಕ್ಷರ ನಾಶವಿಲ್ಲದ್ದು. ಏವಚ ಕ್ಷರಃ ಸರ್ವಾಣಿ ಭೂತಾನಿ, ಕ್ಷರಃ ಅಂದ್ರೆ ನಾಶವಾಗುವುದು, ಸರ್ವಾಣಿ ಭೂತ ಎಲ್ಲ ಭೂತಗಳು ನಾಶ ಹೊಂದುತ್ತದೆ. ಕೂಟಸ್ಥಃ ಅಂದರೆ ಒಂದೇ ಥರ ಇರುವಂಥದ್ದು, ಬದಲಾವಣೆ ಇಲ್ಲ, ಅವಿಕಾರಳಾದಂಥವಳು, ಅವಳು ಅಕ್ಷರ ಅಂತ ಕರೆಯಲ್ಪಡ್ತಾಳೆ. ಹೀಗೆ ಸರಳವಾದ ಅರ್ಥ ಇರುವಂಥದ್ದು. ಇದನ್ನು ತಿಳಿದುಕೊಂಡ್ರೆ ನಮಗೆ ಒಂದಷ್ಟು ಅನುಕೂಲ ಆಗ್ತದೆ ಅಂತ ಮುಂದೆ ಹೇಳ್ತಾರೆ. ಹಾಗೆ ಈ ಭಗವಂತದ ಎತ್ತರದ ಜ್ಞಾನವನ್ನು ಕೊಡುವ ಮತ್ತಷ್ಟು ಶ್ಲೋಕಗಳ ಸಂಗ್ರಹ ಮಾಡಿದ್ದಾರೆ. ರುದ್ರಂ ಸಮಾಶ್ರಿತ ದೇವ ರುದ್ರೋ ಬ್ರಹ್ಮಾಣಮಾಶ್ರಿತಃ ಬ್ರಹ್ಮ ಮಾಮಾಶ್ರಿತೋ ನಿತ್ಯಂ ನಾಹಂ ಕಂಚಿದ್ ಉಪಾಶ್ರಿತಃ. ರುದ್ರದೇವರನ್ನ ಇಂದ್ರಾದಿ ಸಕಲ ದೇವತೆಗಳು ಆಶ್ರಯಿಸಿದ್ದಾರೆ. ತಾರತಮ್ಯವನ್ನು ಹೇಳ್ತಾ ಇದ್ದಾರೆ ಈ ಶ್ಲೋಕದಲ್ಲಿ. ಇವರೆಲ್ಲರ ಇಂದ್ರಾದಿ ದೇವತೆಗಳೆಲ್ಲರೂ ರುದ್ರದೇವರನ್ನು ಆಶ್ರಯಿಸುತ್ತಾರೆ. ಆ ರುದ್ರದೇವರು ಬ್ರಹ್ಮದೇವರನ್ನು ಆಶ್ರಯಿಸಿದ್ದಾರೆ. ಬ್ರಹ್ಮದೇವರು ಮಾಂ ನನ್ನನ್ನು ಆಶ್ರಯವನ್ನು ಹೊಂದಿದ್ದಾರೆ. ನಿತ್ಯಂ ನಾಹಂ ಕಂಚಿದ್ ಉಪಾಶ್ರಿತ, ಹಾಗಾದರೆ ನೀನು ಇಲ್ಲ, ನಾನು ಯಾರನ್ನು ಕೂಡ ಆಶ್ರಯಿಸಿಲ್ಲ ಎಂಬುದನ್ನು ವಿಶೇಷವಾಗಿ ಈ ರೀತಿಯಾಗಿ ತಿಳಿಸಿಕೊಡ್ತಾ ಇದ್ದಾರೆ. ನನಗೆ ಮತ್ತೊಬ್ಬರು ಆಶ್ರಯವಿಲ್ಲ, ನಾನು ಯಾರನ್ನು ಕೂಡ ಆಶ್ರಯಿಸಿಕೊಂಡಿಲ್ಲ ಎನ್ನುವ ಮಾತನ್ನು ಭಗವಂತನ ಮಾತಿದು. ಮತ್ತೆ ಯೇ ಮೇ ಮತಮಿದಂ ನಿತ್ಯಂ ಅನುತಿಷ್ಠಂತೆ ಮಾನವಾಃ ಶ್ರದ್ಧಾವಂತೋ ಅನುಸೂಯಂತೋ ಮುಚ್ಚತೆ ತೇಬಿ ಕರ್ಮಭಿಃ. ಇದು ಭಗವದ್ಗೀತೆಯಲ್ಲಿ ಬರುವಂತಹ ವಿಚಾರವೇ. ಯಾರು ಭಗವಂತನ ಈ ಎತ್ತರದ ಅರಿವಿನ ಜೊತೆಗೆ ಯೇ ಮೇ ಮತಮಿದಂ ನನ್ನ ತತ್ವವನ್ನು ಯಾರು ಸರಿಯಾಗಿ ತಿಳಿತಾರೋ, ನಿತ್ಯಂ ಅನುತಿಷ್ಠಂತಿ ಪ್ರತಿದಿನವೂ ಕೂಡ ಯಾರು ಅನುಷ್ಠಾನವನ್ನು ಮಾಡ್ತಾರೋ, ಶ್ರದ್ಧಾವಂತಹ ಶ್ರದ್ಧೆಯೆಂದು, ಅನುಸೂಯಂತಹ ಅಸೂಯೆ ಇಲ್ಲದವರು, ಅನುಸೂಯಂತಹ ತೇಭಿ ಕರ್ಮಭಿ ಮುಚ್ಯಂತೆ. ಅರ್ಪಣೆ ಮಾಡುವಾಗ ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು, ನಮ್ಮೊಳಗೆ ನಿಂತು ಮಾಡಿಸುವವು ನಮ್ಮದೇ ಪ್ರೇರಣೆ, ಪ್ರಾಣದೇವರು ತತ್ವಾದಿ ದೇವತೆಗಳ ಪ್ರೇರಣೆಯಿಂದ ಈ ಪ್ರತಿಯೊಂದು ಕರ್ಮ ಆಗ್ತಾ ಇದೆ ಎಂಬ ಎಚ್ಚರ ಜೊತೆಗೆ ಕರ್ಮವನ್ನು ಮಾಡುವಂಥದ್ದು. ಅರ್ಪಣೆ ಯಾರಿಗೆ? ಈ ಗುರುಗಳ ಮೂಲಕ ಅರ್ಪಣೆ, ವಾಯುದೇವರ ಮುಖ್ಯ ಗುರುಗಳು, ಅವರ ಮೂಲಕ ಅರ್ಪಣೆ ಮಾಡ್ತಾ ಇದ್ದೇವೆಂಬುವ ಭಾವದಿಂದ ಮಾಡುವ ಕರ್ಮದಿಂದ ಬಂಧನಕ್ಕೆ ಒಳಗಾಗುವುದಿಲ್ಲ. ತೇಬಿ ಮುಚ್ಚಂತೆ ಕರ್ಮಭಿಹಿ.
ಏತ್ವೇದದ ಅಭ್ಯಸೂಯಂತೋ ನಾನು ತುಷ್ಟಂತೆ ಮೇ ಮತಂ ಸರ್ವಜ್ಞಾನ ವಿಮೂಢಾಂಸ್ಥಾನ್ ವಿದ್ಧಿ ನಷ್ಟಾನ ಚೇತಸಃ. ಯಾರು ಈ ನನ್ನ ಈ ಮತದ ಬಗ್ಗೆ, ನನ್ನ ವಿಚಾರದ ಬಗ್ಗೆ ಸರಿಯಾದ ಎಚ್ಚರ ಇಲ್ಲ ಅವರಿಗೆ, ಅವ್ರೇನು ಮಾಡ್ತಾರೆ? ಅಭ್ಯಸೂಯಂತ ದ್ವೇಷ ಮಾಡ್ತಾರೆ, ಅಸೂಯೆ ಪಡ್ತಾರೆ. ವಿಷ್ಣು ಭಕ್ತರ ಬಗ್ಗೆ, ಮತ್ತೊಬ್ಬರ ಬಗ್ಗೆ ಅಸೂಯೆಯನ್ನು ಮಾಡುವುದರಲ್ಲಿ ನಿರತರಾಗಿ ನ ಅನುಷ್ಠಂತಿ ಮೇ ಮತಂ ಅನುಷ್ಠಾನವನ್ನು ಮಾಡುವುದಿಲ್ಲವೋ ಅಂಥವರು ಸರ್ವಜ್ಞಾನ ವಿಮೂಢಾನ್, ಎಲ್ಲ ಜ್ಞಾನ ಇದ್ದರೂ ಕೂಡ, ಅಂದರೆ ಲೌಕಿಕವಾದಿ ಜ್ಞಾನ ಇರಬಹುದು ಅಥವಾ ವಿಮೂಢ ಜ್ಞಾನ ಅಂದರೆ ಮಿಥ್ಯಾಜ್ಞಾನವನ್ನೇ ತುಂಬಿಕೊಂಡಿರುವ ಇಂಥವರು ನಷ್ಟಾನ್ ಆ ಅಚೇತಸ, ಅವರು ನಾಶವನ್ನು ಹೊಂದುತ್ತಾರೆ, ನರಕಕ್ಕೆ ಯೋಗ್ಯರಾಗ್ತಾರೆ ಎಂಬುದನ್ನು ವಿಶೇಷವಾಗಿ ತಿಳಿ ಅಂತ ಅರ್ಜುನಿಗೆ ಹೇಳಿದ್ದು. ವಿದ್ಧಿ ನೀನು ತಿಳಿ ಅಂತ ಅರ್ಜುನಿಗೆ ಹೇಳಿದ್ದು. ಅರ್ಥಾತ್ ಭಗವಂತನ ಸರ್ವೋತ್ತಮತ್ವ ಜ್ಞಾನ ಅನ್ನುವಂಥದ್ದು ವಿಶೇಷವಾಗಿ ನಮಗೆ ಚೆನ್ನಾಗಿ ಇರಬೇಕು ಅಂತ. ಮತ್ತು ಮುಂದೆ ಹೇಳ್ತಾರೆ, ದ್ವೌ ಭೂತ ಸರ್ಗೋ ಲೋಕೇಸ್ಮಿನ್ ದೈವ ಆಸುರ ಏವಚ ವಿಷ್ಣು ಭಕ್ತಿ ಪರೋ ದೈವ ವಿಪರೀತ ಸದಾಸುರ. ಈ ಎರಡು ಬಗೆಯ ಸೃಷ್ಟಿ ಇರುವಂಥದ್ದು. ಹಿಂದೆ ಕ್ಷರಾಕ್ಷರ ಅಂತ ಹೇಳಿದರು ಒಂದು ವಿಚಾರದ ಒಂದು ದೃಷ್ಟಿಯಿಂದ, ಇನ್ನೊಂದು ಎರಡು ಎರಡು ದೈವ ಮತ್ತು ಅಸುರ, ದೇವರನ್ನು ನಂಬುವವರು, ಇನ್ನೊಂದು ಅಸುರರು ಅಂತ. ಅದರಲ್ಲಿ ವಿಷ್ಣು ಭಕ್ತಿ ಪರಹ ದೈವ, ವಿಷ್ಣು ಭಕ್ತಿಯನ್ನು ಯಾರು ಹೊಂದಿದ್ದಾರೋ ಅವರ ಪರವಾಗಿರ್ತಾರೋ ಅದು ದೈವ. ಮತ್ತು ವಿಪರೀತ ತಥಾಸುರ, ಅದರ ವಿರುದ್ಧವಾಗಿ ನಿಂತವರೆಲ್ಲರೂ ವಿಷ್ಣು ಭಕ್ತಿಯ ದ್ವೇಷವನ್ನು ಯಾರು ಹೊಂದಿದ್ದಾರೋ ಅವರ ಸಂಪರ್ಕ, ಅವರ ಬಗ್ಗೆ ಆಸಕ್ತಿ ಇರುವವರು, ಅವರ ಬಗ್ಗೆ ಪ್ರೀತಿ ಉಳ್ಳವರು, ಇವರೆಲ್ಲರೂ ಕೂಡ ರಕ್ಕಸರಾಗ್ತಾರೆ. ಎರಡು ಬಗೆಯ ಸೃಷ್ಟಿ ಈ ಜಗತ್ತಿನಲ್ಲಿ ಇದೆ ಅಂತ ತಿಳಿಸಿಕೊಡುತ್ತಾ ಮುಂದೆ ಸ್ಮರ್ತವ್ಯ ಸತತಂ ವಿಷ್ಣು ವಿಸ್ಮರ್ತವ್ಯ ನ ಜಾತುಚಿತ್ ಸರ್ವೇ ವಿಧಿ ನಿಷೇಧಾಃ ಸ್ಯುಃ ಏತಯೋರೇವ ಕಿಂಕರಾಹ. ಭಗವಂತನ ಸ್ಮರಣೆ ಅನ್ನುವಂಥದ್ದು ಸದಾಕಾಲ ಇರಬೇಕು ನಮಗೆ. ಅದಕ್ಕಾಗಿಯೇ ವಿಧಿ ನಿಷೇಧಗಳು, ಇಂಥದ್ದು ಮಾಡಬೇಕು, ಇಂಥದ್ದು ಮಾಡಬಾರದು, ಇಂಥದ್ದು ಮಾಡಬೇಕು ಎಂಬುದು ವಿಧಿ, ಇಂಥದ್ದು ಮಾಡಬಾರದು ಅಂತ ಹೇಳುವಂಥದ್ದು ನಿಷೇಧ. ಇವುಗಳು ಯಾಕೆ ಇರುವಂಥದ್ದು? ಭಗವಂತನ ನಮಗೆ ಅರಿವು, ಆ ಸ್ಮರಣೆ ಸತತವಾಗಿರಬೇಕು. ಸತತಂ ನಾವು ಯಾಕೆ ಆಚಾರ್ಯರು ಪ್ರಾತಃ ಕಾಲದಿಂದ ಎದ್ದು ರಾತ್ರಿ ಮಲಗುವ ತನಕದ ಇಡೀ ನಮ್ಮ ಅನುಷ್ಠಾನದ ವಿಚಾರವನ್ನು ಈ ಒಂದು ಕೃತಿಯಲ್ಲಿ ಸದಾಚಾರ ಸ್ಮೃತಿಯಲ್ಲಿ ಸಂಗ್ರಹ ಮಾಡಿಕೊಟ್ರು. ಕೊಟ್ಟ ಉದ್ದೇಶ ಇದು ಮಾಡಬೇಕು, ಇದು ಮಾಡಬಾರದು ಅಂತೆಲ್ಲ ಕೇಳಿದ್ವಿ ಅಲ್ವಾ? ಎಡಗೈನ ನೀರು ಕುಡಿಬಾರದು, ಮತ್ತೊಂದು ಮತ್ತೊಂದು ವಿಚಾರ ಎಲ್ಲ ಬಂತು. ಆದರೆ ಯಾವುದು ಕೂಡ ಯಾಕೆ ಬೇಕು? ಊಟ ನೀರು ಕುಡಿಯೋದೇನು ಸಂಬಂಧ ಇದೆಯಾ? ಇಲ್ಲ. ಪ್ರತಿಯೊಂದು ಕರ್ಮವೂ ಕೂಡ ಶುದ್ಧವಾದಾಗ ಅದರಿಂದ ನಮಗೆ ಜ್ಞಾನದ ಕಡೆಗೆ ಆಸಕ್ತಿ ಉಂಟಾಗಿ ಎಚ್ಚರ ಬರಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ವಿಧಿ ಹೀಗಿರಬೇಕು, ಹೀಗಿರಬೇಕು, ಇದು ಬೇಡ, ಇದು ಬೇಡ. ಯಾವ ಪಂಕ್ತಿಯಲ್ಲಿ ಕುಳಿತುಕೊಂಡಾಗ ಆ ನೋಡಬಾರದು ನೋಡಿದರೆ, ಅಥವಾ ಪಂಕ್ತಿಯಲ್ಲಿ ಕುಳಿತವರು ಎದ್ದರೆ, ನಾವು ಊಟ ಮಾಡಬಾರದು, ಕತ್ತಲಾಯಿತು, ಕತ್ತಲಲ್ಲಿ ಕೈಗೆ ಬಾಯಿಗೆ ಏನಾದರೂ ದೀಪ ಬೇಕಾ? ಅವಶ್ಯಕತೆ ಇಲ್ಲ. ನಮಗೆ ಎಲೆಯಲ್ಲಿ ಏನಿದೆ ಅಥವಾ ನಮ್ಮ ತಟ್ಟೆಯಲ್ಲಿ ಎಲ್ಲವೂ ಚೆನ್ನಾಗಿ ಗೊತ್ತಿರ್ತದೆ, ನಾವು ತಿಂತೇವೆ, ಏನು ಸಮಸ್ಯೆ ಇಲ್ಲ. ಬೆಳಕಿನಲ್ಲೇ ಅದು ಸ್ವೀಕಾರ ಮಾಡಬೇಕು ಎಂಬುದೆಲ್ಲ ವಿಧಿ ಇದೆ, ಅನ್ಯ ಸಮಯದಲ್ಲಿ ನಿಷೇಧ ಇದೆ. ಇವುಗಳನ್ನೆಲ್ಲ ಮಾಡುವುದು ಯಾಕೆ ಅಂದರೆ ಸ್ಮರ್ತವ್ಯ ಸತತಂ ವಿಷ್ಣು, ವಿಷ್ಣು ಸತತಂ ಸ್ಮರ್ತವ್ಯ, ಯಾವಾಗಲೂ ಕೂಡ ಸ್ಮರಣೆಯನ್ನು ಮಾಡಬೇಕು. ಅದಕ್ಕಾಗಿಯೇ ಎಲ್ಲ ವಿಧಿ ನಿಷೇಧಗಳಿರುವಂಥದ್ದು. ಯಾವುದು ವಿಧಿ ಭಗವಂತನ ಸ್ಮರಣೆಗೆ ಪೂರಕವಾದದ್ದು, ನಿಷೇಧ ಕರ್ತವ್ಯ ಮಾಡಬಾರದ್ದನ್ನು ನಿಷೇಧ ಮಾಡುವಂಥದ್ದು, ಇವೆಲ್ಲ ಕಿಂಕರರಂತೆ, ಭಗವಂತನ ಸೇವೆಗೆ ಇರುವಂಥ ಕಿಂಕರರಂತೆ ಈ ಕರ್ತವ್ಯ ವಿಧಿ ನಿಷೇಧ ಅನ್ನುವಂಥದ್ದು ಎರಡೂ ಕೂಡ ಭಗವಂತನ ಕಿಂಕರರು ಅಂತ ವಿಶೇಷವಾಗಿ ಈ ವಾಕ್ಯದ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ಅಲ್ಲೇ ಕೆಳಗೆ ಚೆನ್ನಾಗಿ ಬರೆದಿದ್ದಾರೆ ನೋಡಿ, ಅದರಲ್ಲೇ ಕೇವಲ ಎಲ್ಲ ವಿಧಿಗಳು ಹರಿಸ್ಮರಣೆಯ ಕಿಂಕರರು, ಕೇವಲ ಸೇವಕರು ಫಲವನ್ನು ಕೊಡುವುದಿಲ್ಲ, ಸೇವಕರಿಂದ ಸಹಿತ ರಾಜ ಕೊಡುತ್ತಾನೆ. ಅದರಂತೆ ಕಿಂಕರ ಸ್ಥಾನದಲ್ಲಿರುವ ಕರ್ಮಾಚರಣೆ ಫಲ ಕೊಡುವುದಿಲ್ಲ, ಕರ್ಮಾಚರಣೆ ಜೊತೆ ಹರಿಸ್ಮರಣೆ ಇದ್ದರೆ ಮಾತ್ರ ಫಲಪ್ರಾಪ್ತಿ. ಅದರಂತೆ ಎಲ್ಲ ನಿಷೇಧಗಳು ವಿಸ್ಮರಣೆಯ ಸೇವಕರು. ಭಗವಂತನನ್ನು ಮರೆತು ನಿಷಿದ್ಧ ಕರ್ಮಗಳನ್ನು ಮಾಡಿದರೆ ಆಗ ಅನರ್ಥ ಉಂಟಾಗುತ್ತದೆ. ಕೆಲವೊಮ್ಮೆ ಅನಿವಾರ್ಯವಾಗಿ ನಿಷಿದ್ಧ ಕರ್ಮ ಮಾಡುವ ಪ್ರಸಂಗ ಬಂದರೂ ಹರಿಸ್ಮರಣೆ ಇದ್ದರೆ ಅದು ಅನರ್ಥಕಾರಿ ಆಗುವುದಿಲ್ಲ. ಇದಕ್ಕೆ ಉದಾಹರಣೆ ಇಂದ್ರ ಮಾಡಿದ ವೃತ್ತ ಸಂಹಾರ. 94ನೇ ಪೇಜಲ್ಲಿ ಆ ಪ್ಯಾರಾಗ್ರಾಫ್ ಕೆಳಗಿತ್ತದು. ಹಾಗಾಗಿ ಮಾಡಬೇಕು, ನಿಷಿದ್ಧ ಕರ್ಮಗಳು ಗೊತ್ತಿಲ್ಲದೆ ಆಗುವ ಪ್ರಸಂಗ ಬರುತ್ತದೆ. ನೋಡಬಾರದನ್ನು ನೋಡುವಂಥದ್ದು, ಕೇಳಬಾರದನ್ನು ಕೇಳುವಂಥದ್ದು, ತಿನ್ನಬಾರದನ್ನು ತಿನ್ನುವಂಥದ್ದು ಎಲ್ಲವೂ ಅತ್ತೆ. ನಾವು ಹರಿಸಮರ್ಪಣೆ ಮಾಡಿದ ಪದಾರ್ಥವನ್ನು ಸ್ವೀಕಾರ ಮಾಡುವ ವ್ರತವನ್ನು ಹೊಂದಿರಬಹುದು. ಆದರೆ ಸಂಬಂಧಿಕರ ಮನೆಗೆ ಹೋದಾಗ ಸಂಬಂಧ ಬಾಂಧವ್ಯ ಗಂಟು ಬಿದ್ದು ಅಲ್ಲಿ ಯಾವುದು ಆಚರಣೆ ಇರುವುದಿಲ್ಲ, ಆದರೆ ಸ್ವೀಕಾರ ಮಾಡುವ ಪ್ರಸಂಗ ಬರುತ್ತದೆ. ಅಥವಾ ಅಯೋಗ್ಯರು ತಯಾರಿಸಿದ ಪದಾರ್ಥವನ್ನು ತಿನ್ನುವ ಪ್ರಸಂಗ ಬರುತ್ತದೆ. ನೋಡ್ತೇವೆ ಸಮಾಜದಲ್ಲಿ ಕಲುಷವಾದಂತಹ ಅಂದರೆ ಸಂಸಾರ, ಮಿಶ್ರ ಮಿಶ್ರ ಸಂಸಾರ ನಡೀತಾ ಇದೆ. ಅದರಲ್ಲೂ ಕೂಡ ಜಪಾದಿ ಅನುಷ್ಠಾನ ಇಲ್ಲದವರು, ಇಂಥವರು ಮಾಡಿದಲ್ಲಿ ನಿಷೇಧ ಅಂತ. ಆದರೆ ನಾವು ಏನು ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಅವರು ತಯಾರಿಸಿದ ಪದಾರ್ಥವನ್ನೇ ಸ್ವೀಕಾರ ಮಾಡುವಂತಹ ಹಂತದಲ್ಲಿದ್ದೇವೆ. ಸಂಧ್ಯಾವಂದನ ಅನುಷ್ಠಾನ ಇಲ್ಲ, ಯಾವ ಎಚ್ಚರ ಇರಬೇಕು ಆ ಎಚ್ಚರ ಇಲ್ಲ, ಬ್ರಾಹ್ಮಣನಾಗಿ ಹೇಗಿರಬೇಕು ಆ ಎಚ್ಚರ ಯಾವುದೂ ಇಲ್ಲ. ಅಂಥವರ ಜೊತೆ ವಾಸ, ಅಂಥವರ ಜೊತೆ ಸಖ್ಯ ಎಲ್ಲವೂ ಕೂಡ ಒದಗಿ ಬರುವುದರಿಂದ ಉದ್ಧಾರವಾಗುವುದು ಹೇಗೆ? ಹರಿಸ್ಮರಣೆಯಿಂದ. ಹರಿಸ್ಮರಣೆಯಿಂದ ಕೇವಲ ದೇವರ ಸ್ಮರಣೆಯೇ ನಮಗೆ ಉದ್ಧಾರವಾಗಲಿಕ್ಕೆ ಕಾರಣ. ಮುಂದೆ ಅದಕ್ಕೆ ಕಾರಣ ಮತ್ತು ಹೇಳ್ತಾ ಇದ್ದಾರೆ, ಧರ್ಮೋ ಭವತ್ ಅಧರ್ಮೋಪಿ ಕೃತೋ ಭಕ್ತೈ ತವಾಚ್ಯುತ ಪಾಪಂ ಭವತಿ ಧರ್ಮೋಪಿ ಯೋನ ಭಕ್ತೈ ಕೃತೋ ಹರೇ. ಭಕ್ತನು ಅಧರ್ಮವನ್ನು ಮಾಡಿದರೂ ಕೂಡ ಅದು ಧರ್ಮವೇ ಆಗ್ತದೆ.
ಆದರೆ ಅಭಕ್ತ ಮಾಡುವಂಥ ಧರ್ಮ ಕೆಲಸವೂ ಕೂಡ ಅದು ಅವನಿಗೆ ಪಾಪವೇ ಆಗ್ತದೆ, ಧರ್ಮ ಆಗುವುದಿಲ್ಲ ಅಂತ. ಬಹಳ ವಿಚಿತ್ರ ಇದು. ಅದಕ್ಕೆ ಉದಾಹರಣೆ ಕೊಡ್ತಾರೆ. ಇಂದ್ರ ಮಾಡಿದ ವೃತ್ರ ಹತ್ಯೆ ಅಂತ. ವೃತ್ರಾಸುರನ ಸಂಹಾರವನ್ನು ಇಂದ್ರ ಮಾಡಿದ. ಹತ್ಯೆ ಮಾಡಿದ್ದು ಅವನು ಇದು ತಪ್ಪು ಅಂತ. ಅಥವಾ ಏಕಾದಶಿನ ಶ್ರಾದ್ದ ತ್ಯಾಗ ಮಾಡುವಂಥದ್ದು. ಶಾಸ್ತ್ರ ನೋಡುವಾಗ ಏಕಾದಶಿನ ಶ್ರಾದ್ದ ಮಾಡಬೇಕು ಅಂತ ಇದೆ, ಕಾಣ್ತದೆ. ಆದರೆ ಅದು ತ್ಯಾಗ ಮಾಡಿದರೆ ದೋಷ ಬರ್ತದ? ಇಲ್ಲ, ಹರಿದಿವಸದಂದು ಶ್ರಾದ್ದ ಮಾಡಬಾರದು ಅಂತ ನಿಯಮ ಇದೆ. ಹಾಗಾಗಿ ಅದಕ್ಕನುಗುಣವಾಗಿ ನಾವು ತ್ಯಾಗ ಮಾಡಿದ್ವಿ. ಯಹ ಭಕ್ತೈ ಕೃತಂ, ಅದು ಅಧರ್ಮವಾದರೂ ಕೂಡ ಧರ್ಮವಾಗ್ತದೆ, ಪುಣ್ಯಕ್ಕೆ ಕಾರಣವಾಗ್ತದೆ. ಆದರೆ ಅಭಕ್ತನು ಮಾಡಿದಂತಹ ಯಾವ ಪಾಂಡವರು ರಾಜಸೂಯ ಯಾಗ ಮಾಡಿದ್ದಕ್ಕೆ ಪ್ರತಿಯಾಗಿ ದುರ್ಯೋಧನ ಪುಂಡರೀಕ ಯಾಗವನ್ನು ಮಾಡ್ತಾನೆ, ವಿಷ್ಣು ಸಂಬಂಧಿಯಾದ ಯಾಗ. ಆದರೆ ನಾನು ತೋರಿಸಿಕೊಳ್ಳಬೇಕೆಂಬ ದೃಷ್ಟಿಯಿಂದ ಮಾಡಿದ್ದೇನು ಯಾಗವನ್ನೇ, ವಿಷ್ಣು ಸಂಬಂಧಿಯ ಪೂಜೆಯನ್ನೇ ಮಾಡಿದ್ದು. ಮಾಡಿದ ಉದ್ದೇಶ ಪ್ರದರ್ಶನಕ್ಕಾಗಿ, ತೋರಿಸಿಕೊಳ್ಳಲಿಕ್ಕಾಗಿ. ಹಾಗಾಗಿ ಅಭಕ್ತರು ಮಾಡಿದಂತಹ ಧರ್ಮವು ಕೂಡ ಅದು ಧರ್ಮ ಅಧರ್ಮವೇ ಅನಿಸಿಕೊಳ್ಳುತ್ತದೆ. ಅದು ಯಾವ ಫಲ ಸಿಗಬೇಕು, ಪೂರ್ಣವಾದ ಫಲ ಸಿಗುವುದಿಲ್ಲ ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಪಾಪಂ ಭವತಿ ಧರ್ಮೋಪಿ, ಅದು ಪಾಪವೇ ಆಗ್ತದೆ, ಸ್ಪರ್ಧೆಯಿಂದ ಮಾಡುವಂಥದ್ದು ಇದೆಲ್ಲವೂ ಕೂಡ ಆಗ್ತದೆ ಎಂಬುದಾಗಿ. ಇನ್ನು ಅದನ್ನು ಹೇಳುತ್ತಾ ಏಕಾದಶಿ ಶ್ರಾದ್ದ ಮಾಡುವುದು ಅದು ಪಾಪವೇ ತಂದುಕೊಡುವಂಥದ್ದು ಅಲ್ಲ. ಶಾಸ್ತ್ರದಲ್ಲಿ ಹೀಗಿದೆ ಹಾಗಿದೆ ಇಲ್ಲ. ಏಕಾದಶಿ ದಿನ ಹರಿದಿವಸ ಪಿತೃದೇವತೆಗಳಿಗೆ ಕೊಡುವಂಥ ಇಂತಹ ಯಾವುದು ಸ್ವೀಕಾರ ಮಾಡುವುದಿಲ್ಲ. ಅನ್ನದಲ್ಲಿ ಎಲ್ಲ ಪಾಪಗಳು ಸೇರಿಕೊಂಡಿರುತ್ತೆ ಎಂಬ ಪ್ರಮಾಣಗಳಿದ್ದಾಗ ತ್ಯಾಗ ಮಾಡಿದರೆ ದೋಷವಾಗುವುದಿಲ್ಲ. ಆದರೆ ಅಧರ್ಮ ಮಾಡಬೇಕು, ಇದೇ ಕೆಲವರು ಒತ್ತಾಯಪೂರ್ವಕವಾಗಿ ಮಾಡುವ ಪ್ರಸಂಗ ಬಂದಾಗ ಅದೆಲ್ಲ ಪಾಪಕ್ಕೆ ಕಾರಣವಾಗ್ತದೆ ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡುತ್ತಾ, ಮನ್ಮನ ಅಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕುರು ನಿತ್ಯಂ ಭವೇಚ ವಂದಿಷ್ಟೋ ಭೂಷ ಪುರುಷಸ್ಥತ. ಕೃಷ್ಣನ ಮಾತು, ಮನ್ಮನಾಭವ ಮದ್ಭಕ್ತಃ, ನನ್ನಲ್ಲಿ ಮನಸ್ಸಿಟ್ಟು ನನ್ನ ಭಕ್ತನಾಗು, ಭಕ್ತನಾಗುವುದರಿಂದ ಮಧ್ಯಾಜಿ ನನ್ನನ್ನು ಪೂಜಿಸು. ಮೊದಲು ಭಕ್ತನಾಗಬೇಕು, ಮತ್ತೆ ಪೂಜಿಸಬೇಕು. ಮಾಂ ನಮಸ್ಕುರು, ನನಗೆ ನಮಸ್ಕರಿಸು. ದೇವರ ಬಗ್ಗೆ ಭಕ್ತಿ ಇಲ್ಲ ಅಂತಾದರೆ ಎಲ್ಲವೂ ನಾಟಕೀಯವಾಗಿ ಬಿಡುತ್ತದೆ. ಭಕ್ತಿ ಬೇಕು, ಮನಸ್ಸಿಡಬೇಕು, ಇಟ್ಟ ಮೇಲೆ ನಮಸ್ಕಾರ ಭಕ್ತಿ ಎಲ್ಲ ಮೂಡುವಂಥದ್ದು. ಹಾಗಾಗಿ ಮೊದಲು ಮನಸ್ಸಿಡು, ನನ್ನ ಭಕ್ತನಾಗು, ನನ್ನನ್ನು ನಮಸ್ಕಾರವನ್ನು ಮಾಡುವಂತ ಹೇಳುತ್ತಾ, ನಿತ್ಯಂ ಭವೇಚ ಮನ್ನಿಷ್ಠ, ಈ ಅಂದರೆ ಭಗವಂತ ಸರ್ವೋತ್ತಮ ಎಂಬುವ ಜ್ಞಾನದಲ್ಲಿಯೇ ವಿಶೇಷವಾಗಿ ರತಿಯುಳ್ಳವನಾಗಿ, ಕರ್ಮಾಧಿಕ ಹರಿಭಕ್ತಿಯೇ ವಿಶೇಷವಾಗಿ ಪ್ರತಿಯೊಂದು ಕರ್ಮಕ್ಕೂ ಅಧಿಕಾರ ಅಂತ ಹೇಳುವುದರಿಂದ, ಹರಿಸ್ಮೃತಿ ಇಲ್ಲದ ಕರ್ಮವೆಲ್ಲೂ ನಿಷ್ಫಲ ಎಂಬುದು ವಿಚಾರ ಇರುವುದರಿಂದ, ಬುಭೂಷ ಪುರುಷ, ನಮಗೆ ಕರ್ಮಫಲ ಸಿಗಬೇಕು ಎಂಬ ಇಚ್ಛೆಯುಳ್ಳ ಪುರುಷರೆಲ್ಲರೂ ಕೂಡ ಅನುಷ್ಠಾನ ಮಾಡುವಾಗ ನಿತ್ಯ ಮನ್ನಿಷ್ಠ ಭವೇದ್, ವಿಷ್ಣು ಭಕ್ತಿ ಉಳ್ಳವರಾಗಿ ಕರ್ಮಾನುಷ್ಠಾನವನ್ನು ಮಾಡಬೇಕೆಂಬ ವಿಚಾರವನ್ನು ವಿಶೇಷವಾಗಿ ಆಚಾರ್ಯರು ಶ್ರೀಕೃಷ್ಣನ ಮಾತುಗಳನ್ನೇ ಸಂಗ್ರಹ ಮಾಡಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಮುಂದೆ ಏಷ ನಿತ್ಯ ಸದಾಚಾರೋ ಗೃಹೀಣೋ ವನಿತಸ್ತಥಾ. ಈ ಇಲ್ಲೆಲ್ಲ ಹೇಳಿದ್ದು ಗೃಹಸ್ಥರು ಹೀಗಿರಬೇಕು ಹೀಗಿರಬೇಕು ಅಂತ ಹೇಳಿದ್ರಲ್ಲ, ಇಲ್ಲಿ ವಾನಪ್ರಸ್ಥಾಶ್ರಮಗಳಿಗೆ ಕೂಡ ಇದೇ ರೀತಿಯಾದ ಆಚರಣೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲ, ಇದು ಎಲ್ಲ ಗೃಹಸ್ಥರಿಗಾಯಿತು, ವಾನಪ್ರಸ್ಥರಿಗೆ ಆಚರಣೆ ಏನೂ ಹೇಳಲೇ ಇಲ್ಲ. ಒಂದೇ ಪದಗಳಲ್ಲಿ ವನಿನಸ್ತಥ, ವಾನಪ್ರಸ್ಥಾಶ್ರಮದಲ್ಲಿರುವವರು ಕೂಡ ಗೃಹಸ್ಥಾಶ್ರಮಗಳಂತೆ ನಿತ್ಯ ಅನುಷ್ಠಾನವನ್ನು ಮಾಡಬೇಕು ಅಂತ ಹೇಳುತ್ತಾರೆ. ಅಲ್ಲಿ ಪ್ರಮಾಣ ಶ್ಲೋಕ ಸಂಗ್ರಹ ಮಾಡಿದ್ದಾರೆ 96ನೇ ಪೇಜಲ್ಲಿ. ಯುಗಧರ್ಮ ಪರಿಗ್ರಾಹ್ಯಾ ಸರ್ವತ್ರೈವ ಯಥೋಚಿತಂ ದೇವರೇಣ ಸುತೋತ್ಪತ್ತಿಂ ವಾನಪ್ರಸ್ಥಾಶ್ರಮಗ್ರಹ ಸಂಸರ್ಗ ದೋಷ ಪಾಪೇಶು ಮಧುಪರ್ಕೆ ಪಶೋರ್ವಧಃ ದೀರ್ಘಕಾಲಂ ಬ್ರಹ್ಮಚರ್ಯಂ ನರಮೇಧಾಶ್ವಮೇಧಕಂ ಕಲೌ ಯುಗೆ ತ್ವಿಮಾನ್ ಧರ್ಮಾನ್ ವರ್ಜನ್ಯಾಹು ಮನೀಷಿಣಃ. ಇವುಗಳನ್ನೆಲ್ಲ ಬಿಡಬೇಕಂತೆ. ಯುಗಧರ್ಮದ ಅನುಗುಣವಾಗಿ ಧರ್ಮಾಚರಣೆಯನ್ನು ಮಾಡಬೇಕು. ಇಲ್ಲಿ ಹಿಂದಿನ ಯುಗದಲ್ಲಿ ಒಂದು ವಿಚಾರವಿತ್ತು, ಅಂದರೆ ಮಕ್ಕಳು ಇಲ್ಲದೆ, ಮಕ್ಕಳನ್ನು ಪಡೆಯುವ ಪೂರ್ವದಲ್ಲಿ ಪತಿ ಮರಣ ಹೊಂದಿದರೆ ಮೈದುನನಿಂದ ಮಕ್ಕಳನ್ನು ಪಡೆಯಲಿಕ್ಕೆ ಅವಕಾಶ ಇತ್ತು ಹಿಂದಿನ ಯುಗದಲ್ಲಿ. ಹಾಗಾಗಿ ಪಾಂಡವರ ಹುಟ್ಟು ಅನ್ನುವಂಥದ್ದು ಪಾಂಡುವಿಗೆ ತನ್ನ ಪತ್ನಿಯ ಜೊತೆ ಸೇರುವ ಅವಕಾಶ ಇರಲಿಲ್ಲ ಅವರಿಗೆ. ಹಾಗಾಗಿ ಮಕ್ಕಳಾಗದೆ ಅವನಿಗೆ ಮುಕ್ತಿ ಇಲ್ಲ ಅಂತ ಋಷಿಮುನಿಗಳು ಹೇಳಿದಾಗ ಅವಳಿಗಿಂತ ಕುಂತಿದೇವಿ ತನ್ನ ವರಬಲದಿಂದ ತನ್ನ ಗಂಡನಿಗಿಂತ ಶ್ರೇಷ್ಠರಾದ ದೇವತೆಗಳ ಮೂಲಕ ಮಕ್ಕಳನ್ನು ಪಡೆದರು. ಹಾಗೆ ಇಲ್ಲಿ ಸತ್ಯವತಿ ಮಕ್ಕಳಿಲ್ಲದಿದ್ದಾಗ ವೇದವ್ಯಾಸರಿಂದ ಅಂಬಾ ಅಂಬಾಲಿಕೆ ಇವರಿಗೆಲ್ಲ ಮಕ್ಕಳನ್ನು ಪಡೆದದ್ದು ನಾವು ನೋಡ್ತೇವೆ. ಯಾರ ಪಾಂಡು, ಧೃತರಾಷ್ಟ್ರ, ವಿದುರರ ಜನನವಾದದ್ದೆಲ್ಲವೂ ಕೂಡ ಈ ರೀತಿಯಲ್ಲಿ, ಅರ್ಥಾತ್ ಮಕ್ಕಳಿಲ್ಲದಿದ್ದಾಗ ಈ ರೀತಿ ಇದೆಲ್ಲ ಆ ಯುಗದಲ್ಲಿ ಇತ್ತು. ಕಲಿಯುಗದಲ್ಲಿ ನಿಷೇಧ ಇವೆಲ್ಲ. ಮತ್ತು ವಾನಪ್ರಸ್ಥಾಶ್ರಮ ಎನ್ನುವಂಥದ್ದು, ಇನ್ನು ಪಾಪಿಗಳ ಒಡನಾಟದಿಂದ ಸಂಸರ್ಗ ದೋಷ ಅನ್ನುವಂಥದ್ದು, ಪಾಪಿಗಳ ಸಂಸರ್ಗದಿಂದ ದೋಷ ಬರ್ತದೆ ಅಂತ ಬದುಕಲಿಕ್ಕಾಗುವುದಿಲ್ಲ, ಕಲಿಯುಗದಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಮತ್ತೆ ಮಧುಪರ್ಕದಲ್ಲಿ ಪಶುವಧೆ ಇವೆಲ್ಲ, ಅಲ್ಲಿ ಮಧುಪರ್ಕೆ ಪಶೋರ್ವಧಃ ಹಿಂದೆ ಅದು ಮಧುಪರ್ಕ ಅಂತ ಏನು ಕೊಡುವಾಗ ಅಲ್ಲಿ ಪಶುವಧೆ ಮಾಡಬೇಕಿತ್ತಂತೆ. ಇದೆಲ್ಲ ಕಲಿಯುಗದಲ್ಲಿ ನಿಷೇಧ ಇದೆ. ಇನ್ನು ದೀರ್ಘಕಾಲದ ಬ್ರಹ್ಮಚರ್ಯ ಮದುವೆ ಆಗದೆ ಇರ್ತೇವೆ ಅನ್ನುವ ಒಂದು ಬ್ರಹ್ಮಚರ್ಯ ಆ ಇರುವಂಥ ಆಚರಣೆ ಕಲಿಯುಗದಲ್ಲಿ ನಿಷೇಧ. ಕನ್ಯೆ ಸಿಗದೇ ಇದ್ದಾಗ ವಿಚಾರ ಬೇರೆ ಅಲ್ಲ, ನಾವು ಮದುವೆ ಆಗುವುದಿಲ್ಲ ಅಂತ ಕುಳಿತುಕೊಳ್ಳುವುದಿದೆಯಲ್ಲ, ಇಲ್ಲ ಅದು ಮತ್ತೆ ಅಯ್ಯೋ ಎಷ್ಟು ವರ್ಷ ಕುಮಾರಿ ಅಂದರೆ, ಮಾರ ಅಂದರೆ ಇವನಿಗೆ ಮನ್ಮಥನಿಗೆ ಹೆಸರು ಮಾರ ಅಂತ. ಕೂ ಅಂದರೆ ಅದು ವ್ಯತ್ಯಾಸ ಮಾಡುವಂಥದ್ದು, ನಾಶ ಮಾಡುವಂಥದ್ದು, ಕೆಡಿಸುವಂಥದ್ದು ಅಂತ ಕುಮಾರ ಅವಸ್ಥೆ ಅದು. ಕುಮಾರ ಕುಮಾರಿ ಅಂದರೆ ಆ ಈ ವಯಸ್ಸು.
ಎಷ್ಟೇ ವಯಸ್ಸಾರು ಕುಮಾರ ಕುಮಾರಿ ಅಂತ ಹೇಳುವುದಂತಾದರೆ ಅದಕ್ಕೆ ಅರ್ಥ ಇಲ್ಲ ಅದಕ್ಕೆ. ಆದರೆ ಬ್ರಹ್ಮಚರ್ಯ ಅನ್ನುವಂಥದ್ದು ಕಲಿಗಾಲದಲ್ಲಿ ನಿಷೇಧ ಅಂತ. ಅಶ್ವಮೇಧ ಇವೆಲ್ಲವೂ ಕೂಡ ಕಲಿಗಾಲದ ನಿಷೇಧ. ಹಾಗಾಗಿ ಯಾವುದು ವಿಹಿತವೋ ಯಾವ ಯುಗದಲ್ಲಿ ಅದಕ್ಕನುಗುಣವಾಗಿ ನಮ್ಮ ಧರ್ಮ ಆಶ್ರಮವನ್ನು ಆಚರಣೆ ಮಾಡಬೇಕು ಅಂತ ವಿಷಯ ತಿಳಿಸಿಕೊಡ್ತಾ ಇದ್ದಾರೆ. ವೈಶ್ವದೇವಂ ಬಲಿಂ ದಂತ ದಾವನಂ ಚಾಪ್ಯತೆ ವಟೋಹೋ. ಬ್ರಹ್ಮಚಾರಿಗಳಿಗೆ ವೈಶ್ವದೇವ ಇಲ್ಲ, ಬಲಿಹರಣ ಇಲ್ಲ, ದಂತ ದಾವನ ಇಲ್ಲ. ಇವುಗಳ ಮೊದಲು ಹೇಳಿದ್ದೆಲ್ಲ ಪೂಜೆ ಪುರಸ್ಕಾರಗಳೆಲ್ಲ ಮಾಡಬೇಕು, ಅದರಲ್ಲಿ ಯಾವುದು ಮಾಡಬಾರದು? ವೈಶ್ವದೇವ, ಬಲಿಹರಣ ಮತ್ತು ದಂತಧಾವನ ಇವುಗಳನ್ನು ಮಾಡಬಾರದು ಎಂಬ ವಾಕ್ಯಗಳನ್ನು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ನಾಳೆ ದಿನ ಯತಿಧರ್ಮದ ಬಗ್ಗೆ ಇರುವ ವಿಚಾರಗಳು ಅವುಗಳನ್ನು, ಅಂದರೆ ಅರ್ಥಾತ್ 4 ಆಶ್ರಮಗಳು, ಆಯಾ ಆಶ್ರಮಗಳಲ್ಲಿ ನಮ್ಮ ನಿತ್ಯದ ಕರ್ಮಗಳು ಹೇಗಿರೆಂಬ ಸಂಗ್ರಹವನ್ನು ಆಚಾರ್ಯರು ತಿಳಿಸಿಕೊಟ್ಟಿರುವಂಥದ್ದು. ಶ್ರೀಕೃಷ್ಣಾರ್ಪಣಮಸ್ತು.